ಹಾಯ್ ಎಲ್ಲರಿಗೂ ಜೈ ಭೀಮ್. ಇವತ್ತು ಈ ವಿಡಿಯೋದಾಗ ಏನಪ್ಪ, ದೀಕ್ಷಾ ಭೂಮಿ ಯಾತ್ರೆಯ ಅಪ್ಲಿಕೇಶನ್ ಚಾಲೂ ಆಗ್ಯದ. ಆನ್ಲೈನ್ದಾಗ ಹೆಂಗೆ ಹಾಕ್ಬೇಕು ಅನ್ನೋದು ನೋಡ್ರಿ. ಫಸ್ಟ್ ಓಪನ್ ಮಾಡ್ಕೊಂಡ್ಗಳೇ ನೇಮ್ ಹಾಕಬೇಕು. ಅಲ್ಲಿದಿಂತ್ರ ತಂದೆ ನೇಮ್ ಹಾಕಬೇಕು. ಯಾವಾಗ ನೀವು ಮೇಲೋ ಏನು ಫಿಮೇಲೋ ಅದು ಹಾಕಬೇಕು. ಅಲ್ಲಿದಿಂತ್ರ ಬಂದ್ಗಳೇ ಏಜ್ ಹಾಕೋಬೇಕು. ಅಲ್ಲಿದಿಂತ್ರ ಆಧಾರ್ ಕಾರ್ಡ್ ನಂಬರ, ಮೊಬೈಲ್ ನಂಬರ, ವಿಳಾಸ, ಡಿಸ್ಟಿಕ್, ತಾಲೂಕು. ಇಲ್ಲಿ ಬಂದುಬಿಟ್ಟು ಅಕೌಂಟ್ ನೇಮ್ ಹಾಕಬೇಕು. ಅಂದ್ರೆ ಖಾತೆದಾರ ಹೆಸರು ಹಾಕಬೇಕು, ಯಾವ ಖಾತೆ ಅನ್ನೋದು. ಅಲ್ಲಿದಿಂತ್ರ ಬ್ಯಾಂಕ್ ಡಿಸ್ಟಿಕ್ ಹಾಕಬೇಕು. ಅಲ್ಲಿದಿಂತ್ರ ಬ್ಯಾಂಕ್ ನೇಮ್ ಹಾಕಬೇಕು, ಬ್ಯಾಂಕ್ ಬ್ರ್ಯಾಂಚ್ ಹಾಕಬೇಕು, IFSC code ಹಾಕಬೇಕು. ಆದಾಯ ಜಾತಿ ಪ್ರಮಾಣ ಪತ್ರ, ಆದಾಯ, BPL ration card ಸಂಖ್ಯೆ ಮತ್ತು ಅದು ಇದು ಹಾಕಬೇಕು. ಅದನ್ನು ಒಂದು ಅಪ್ಲೋಡ್ ಮಾಡ್ಬೇಕು. ಅಲ್ಲಿದಿಂತ್ರ ನಿಮ್ಮದೊಂದು ರೇಷನ್ ಕಾರ್ಡ್ ಫೋಟೋ ಅಪ್ಲೋಡ್ ಮಾಡಬೇಕು. ನೀವು ನಾಗಪುರ್ಗೆ ಹೋಗಾಕ ಟಿಕೆಟ್ ಬುಕ್ಕಿಂಗ್ ಮಾಡ್ಬೇಕಂದ್ರೆ ಅಲ್ಲಿ ಎಸ್ ಕೊಡಬೇಕು. ಅಲ್ಲಿದಿಂತ್ರ ತೆಳಗೆ ಬಂದ್ಗಳೇ ಒಂದು ಫೋಟೋ, ನಿಮ್ಮದು ಫೋಟೋ ಎಷ್ಟಂದ್ರೆ 300 KB ಒಳಗೆ ಇರಬೇಕು, ಅದನ್ನು ಅಪ್ಲೋಡ್ ಮಾಡಬೇಕು. ಅಲ್ಲಿದಿಂತ್ರ ತೆಳಗೆ ಬಂದಂಗೆ ಯಾವುದೇ ಒಂದು ಸಂಘಟನೆ ಅನುಮೋದನೆ ಪತ್ರ ಇತ್ತಂದ್ರೆ ಅದನ್ನು ಅಲ್ಲೇ ಅಪ್ಲೋಡ್ ಮಾಡ್ಬೇಕು. ಅದು ಎಷ್ಟು KB ಒಳಗೆ ಅಂದ್ರೆ 300 KB ಒಳಗೆ ಅಪ್ಲೈ ಮಾಡಬೇಕು. ಇದು ಎಲ್ಲ ಆದ ನಂತರ ಇಲ್ಲಿ ಸಬ್ಮಿಟ್ ಹತ್ತಿರ್ತದೆ, ಆ ಸಬ್ಮಿಟ್ ಹೊಡಿಬೇಕು. ಅಂದ್ರೆ ದೀಕ್ಷಾ ಭೂಮಿ ಯಾತ್ರೆ ಟಿಕೆಟ್ ಕನ್ಫರ್ಮ್ ಆಕ್ಕದ. ಅಪ್ಲಿಕೇಶನ್ ಏನಿಲ್ಲ, ಮೊಬೈಲ್ದಾಗೆ ಈಜಿಯಾಗಿ ಹಾಕ್ಕೋಬೇಕು. ಇಲ್ಲಿ ನೋಡಿ, ಎಲ್ಲ ಹೇಗೆ ಬರ್ತಾವೆ, ಈಜಿಯಾಗಿ ಹಾಕೊಂಬಿಟ್ರೆ ಮುಗೀತು. ಏನು ಯಾವುದು ಆನ್ಲೈನ್ ಸೆಂಟ್ರಿಗೆ ಹೋಗ್ಬೇಕು ಅನ್ನೋದಿಲ್ಲ, ಏನಿಲ್ಲ. ವೆಬ್ಸೈಟ್ ಓಪನ್ ಮಾಡಿಬಿಟ್ರೆ ಮುಗೀತು. ಸಮಾಜ ಕಲ್ಯಾಣ ಅದರಲ್ಲಿ ಒಂದು ಮೂರು ಡಾಟ್ ಇರ್ತಾವೆ, ಆ ಡಾಟ್ನಾಗ ಅಲ್ಲಿ ಯೂಸ್ ಮಾಡಿಬಿಟ್ರೆ ಸೀದಾ ನೀವು ಅಲ್ಲಿಗೆ ಹೋಗ್ತೀರಿ. ಎಲ್ಲರೂ ಹೋರಿ. ಜೈ ಭೀಮ್ ಅವರು ದೀಕ್ಷೆ ತೊಗೊಂಡ ಭೂಮಿ ಒಂದು ಸತ ನೋಡೋಣ. ಸಂಚಿಯಲ್ಲಿದೆ. ಈ ಥರ ಫಸ್ಟ್ಗೆ ಓಪನ್ ಆಗುತ್ತೆ. ಹಾಯ್ ಎಲ್ಲರಿಗೂ.